ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಇವತ್ತು ಏನು ವಿಡಿಯೋ ಮಾಡ್ಬೋದಂದರೆ ಚಿಕ್ ಸ್ಪೈಸಿ ಚಿಕನ್ ತವಾ ಫ್ರೈ ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀವಿ. ಒಂದು ಪೀಸ್ ಬಾಯಿಗೆ ಹಾಕ್ಕೊಂಡೆ ತುಂಬ ಟೇಸ್ಟಿ ಆಗಿತ್ತು. ಅದಕ್ಕೂ ಮುಂಚೆ ನಮ್ಮ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವ ಬೆಲ್ ಬಟನ್ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿಬಿಟ್ಟು ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.
ಚಿಕನ್ ತವಾ ಫ್ರೈ ಮಾಡೋದು. ಇದಕ್ಕೆ ಒಂದು ಅರ್ಧ ಕಿಲೋ ಆಗುವಷ್ಟು ಚಿಕನ್ನು, ಇದಕ್ಕೆ ಮಸಾಲೆ ಪದಾರ್ಥ ಆದ ಖಾರದ ಪುಡಿ ಒಂದು ಸ್ಪೂನು, ಇದು ಚಿಕನ್ ಮಸಾಲ ಒಂದು ಅರ್ಧ ಸ್ಪೂನು, ಧನಿಯಾ ಪುಡಿ ಅರ್ಧ ಸ್ಪೂನು, ಮತ್ತು ಜೀರಿಗೆ ಪೌಡರು ಒಂದು ಕಾಲು ಸ್ಪೂನು, ಅರಿಶಿನ ಪುಡಿ ಕಾಲು ಸ್ಪೂನು, ಪೆಪ್ಪರ್ ಪೌಡ್ರು ಕಾಲು ಸ್ಪೂನು. ಇವನ್ನೆಲ್ಲ ಫಸ್ಟಿಗೆ ಡ್ರೈ ಮಸಾಲೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನು, ಲಿಂಬು ಅರ್ಧ ಲಿಂಬು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನು ಗಟ್ಟಿ ಮೊಸರು. ಇದನ್ನು ಹಾಕಿ ಚೆನ್ನಾಗಿ ಕೈಯಲ್ಲೇ ಕಲಿಸ್ಬೇಕು. ಸ್ಪೂನಲ್ಲಿ ಎಲ್ಲ ಮಸಾಲೆ ಹಿಡಿಯಲ್ಲ. ಈ ಥರ ಎಲ್ಲ ಕಡೆ ಈ ಥರ ಮಸಾಲೆ ಎಲ್ಲ ಚೆನ್ನಾಗಿ ಕಲಸಿಡಬೇಕು. ಈ ಥರ ಎಲ್ಲ ಕಡೆ ಹಿಡಿಯುವಾಗೆ ಮಸಾಲೆ ಕಲಿಸ್ಬೇಕು. ಕಲಸಿ ಇದನ್ನು ಒಂದು ಅರ್ಧ ತಾಸು ಹಾಗೆ ಇಡಬೇಕು, ಫ್ರಿಜ್ನಲ್ಲಿ ಇಡಬೇಕು. ಇವಾಗ ಇದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದ್ದೆ. ಇನ್ನೊಂದು ಸರಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಒಂದು ಕಾವಲಿ ಇಟ್ಟಿದ್ದು, ಹಂಚಿಟ್ಟಿದ್ದು ಈ ಕಡೆ. ಹಂಚು ಬಿಸಿ ಆದ ತಕ್ಷಣ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದು. ಇವಾಗ ನಾವು ಒಂದೊಂದೇ ಪೀಸು ಈ ಥರ ಇಟ್ಕೊಬರ್ಬೇಕು. ಸ್ವಲ್ಪ ಚಿಕನ್ ಪೀಸೆಲ್ಲ ಇದಕ್ಕೆ ದೊಡ್ಡದಾಗಿ ಇಟ್ಕೋಬೇಕು. ಈ ಥರ ತವಾ ಫ್ರೈ ಮಾಡಿ ತಂದೂರಿಗಿಂತನೂ ತುಂಬ ಟೇಸ್ಟ್ ಆಗುತ್ತೆ, ಟೇಸ್ಟ್ ಇರುತ್ತಿದ್ದು. ಈ ಥರ ಮತ್ತೆ ಉಳಿದ ಮಸಾಲೆ ಎಲ್ಲ ಈ ಕಡೆ ಮೇಲ್ಗಡೆ ಹಚ್ಚಬೇಕು ಈ ಥರ.
ಇವಾಗ ಇದನ್ನು ಸ್ವಲ್ಪ ಒಂದು ಒಂದು ಎರಡು ಮೂರು ನಿಮಿಷ ಸಣ್ಣ ಉರಿ ಇಡಬೇಕು. ಉರಿ ಸಣ್ಣದು ಮಾಡಿ ಇದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ಸಣ್ಣ ಉರಿಲಿ ಇದು ಬೇಯ್ಕೊಳ್ಳುತ್ತೆ.
ಹ್ಮ್.
ಇವಾಗ ಒಂದು ಸೈಡೆಲ್ಲ ಈ ಥರ ತಿರ್ಸಾಕ್ಬೇಕು. ಈ ಥರ ಎಲ್ಲ ಒಂದು ಈ ಥರ ಎಲ್ಲ ಒಂದೊಂದೇ ತಿರ್ಸಾಕ್ಬೇಕು. ಈ ಥರ ಸೈಡ್ ಸೈಡಲ್ಲಿ ಈ ಈ ಥರ ಸೈಡೆಲ್ಲ ಸ್ವಲ್ಪ ಹಸಿ ಇರುತ್ತೆ. ಇದನ್ನು ನಾವು ಮತ್ತೆ ಪುನಃ ಕ್ರಾಸ್ನಲ್ಲಿ ಈ ಥರ ಮಾಡಾಕ್ಬೇಕು. ಅವಾಗ ಚೆನ್ನಾಗಿ ಬೇಯುತ್ತೆ. ಈ ಥರ ಸೈಡ್ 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 ಮಾಡಿ ತಿರ್ಸು ಹಾಕಬೇಕು. ಈಗ ಸ್ವಲ್ಪ ಉರಿ ದೊಡ್ಡದಾಗಿಟ್ಟಿದ್ದು ಇದನ್ನೆಲ್ಲ ಈ ಕಡೆ ಹಿಂಗೆ ಸೈಡ್ ಸೈಡ್ ಎಡ್ಜ್ನಲ್ಲಿಟ್ಟು ತಿರ್ಸಾಕ್ತಾ ಬೇಯಿಸ್ತಾ ಇರಬೇಕು. ನಾಲ್ಕು ಕಡೆ ಈ ಥರ ತಿರುವಾಕ್ತಾ ಇರಬೇಕು. ನೋಡಿ, ಇಲ್ಲಿ ಹಸಿ ಇದ್ದ ಕಡೆ ಸ್ವಲ್ಪ ಹಸಿ ಇದ್ದ ಕಡೆ ಎಲ್ಲ ಈ ಥರ ನಾವು ತಿರ್ಸಾಕಿಟ್ಕೋಬೇಕು. ಆ ಸೈಡೆಲ್ಲ ಬೇಯುತ್ತೆ. ಇವಾಗ ಇದೆಲ್ಲ ಬೆಂದಿದೆ. ನಾನೆಲ್ಲ ತಿರ್ಸಿ ಹಾಕಿದ್ದೆ ಈ ಕಡೆ ಎಲ್ಲ. ಇವೆಲ್ಲ ಚೆನ್ನಾಗಿ ಬೆಂದಿದೆ. ನಾವು ಎಲ್ಲಿ ಹಸಿ ಇರುತ್ತೆ ಈ ಥರ ಹಿಂಗೆ ತಿರ್ಸಿ ತಿರ್ಸಿ ಹಾಕಬೇಕು. ನೋಡಿ, ಚಿಕನ್ ತವಾ ಫ್ರೈ ರೆಡಿಯಾಗಿದೆ. ಚೆನ್ನಾಗಿ ಮಸಾಲೆ ಎಲ್ಲ ಮಸಾಲೆ ಎಲ್ಲೂ ಬಿಟ್ಕೊಂಡಿಲ್ಲ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಮತ್ತು ಮತ್ತು ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಚಿಕನ್ ತವಾ ಫ್ರೈ ರೆಡಿ.